ಈ ಬಾರಿಯ ಲೋಕಸಭೆ ಚುನಾವಣೆಗೆ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಮೈತ್ರಿ ಏರ್ಪಟ್ಟ ಬಳಿಕ ರಾಜ್ಯದ ಎರಡು ಕ್ಷೇತ್ರಗಳ ವಿಚಾರವಾಗಿ ಭಾರಿ ಚರ್ಚೆ ನಡೀತಾ ಇದೆ. ಒಂದು ಮಂಡ್ಯ, ಮತ್ತೊಂದು ಹಾಸನ. ಇವೆರಡೂ ದಳಪತಿಗಳ ಪಾಲಿನ ನೆಚ್ಚಿನ ಕ್ಷೇತ್ರಗಳು. ಈ ಪೈಕಿ ಹಾಸನವಂತೂ ಜೆಡಿಎಸ್ ಕೈಯಲ್ಲೇ ಉಳಿಯೋದು ಗ್ಯಾರಂಟಿ ಆಗಿದೆ. ಆಲ್ಮೋಸ್ಟ್ ಹಾಸನದಿಂದ ಜೆಡಿಎಸ್ ಕಣಕ್ಕಿಳಿಯೋದು ಆಲ್ಮೋಸ್ಟ್ ಖಚಿತವಾಗಿದೆ ಅಂತಲೇ ಹೇಳ್ಬೋದು. ಹಾಗಂತ ಡೀಲ್ ಇನ್ನು ಕೂಡ ಡನ್ ಆಗಿಲ್ಲ. ಯಾಕಂದ್ರೆ ಹಾಸನ ಕ್ಷೇತ್ರವನ್ನ ಬಿಜೆಪಿ ಕಂಪ್ಲೀಟ್ ಆಗಿ ಇನ್ನೂ ಬಿಟ್ಟುಕೊಟ್ಟಿಲ್ಲ. ಹಾಸನ ವಿಚಾರವಾಗಿ ಬಿಜೆಪಿ ಸದ್ಯ ಒಂದಷ್ಟು ಕನ್ಫ್ಯೂಷನ್ ನಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಕಾಣ್ತಾ ಇದೆ ಅನ್ನೋ ಬಗ್ಗೆ ಒಂದಷ್ಟು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಅಸಲಿಗೆ ಹಾಸನದಲ್ಲಿ ಬಿಜೆಪಿ ನಾಯಕತ್ವದ ಕೊರತೆ ಎದುರಿಸ್ತಾ ಇದೆ. ಜೆಡಿಎಸ್ ವಿರೋಧಿ ರಾಜಕಾರಣ ಮಾಡ್ಕೊಂಡು ಬಂದಿದ್ದಂತಹ ಪ್ರೀತಂ ಗೌಡ ಸದ್ಯ ರಾಜ್ಯ ಬಿಜೆಪಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಇದುವರೆಗೆ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದ HK Suresh ಬೇಲೂರಿನ ಶಾಸಕರಾಗಿದ್ದಾರೆ. ಆರಂಭದಲ್ಲಿ ಮೈತ್ರಿಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಂತಹ ಮಾಜಿ ಶಾಸಕರಾದ AT Ramaswamy, HM Vishwanath ಕೂಡ ಈಗ ಮೌನಕ್ಕೆ ಜಾರಿದ್ದಾರೆ. ಇವೆಲ್ಲದರ ಮಧ್ಯೆಯೇ ಕೇಸರಿ ಕಲಿಗಳು ಹಾಸನದಲ್ಲಿ ನಿರಂತರವಾಗಿ ಪಕ್ಷ ಸಂಘಟನೆಗೆ ಶತಪ್ರಯತ್ನ ಮಾಡ್ತಾನೆ ಇದ್ದಾರೆ. ಹಾಗಿದ್ರೆ ಹಾಸನ ವಿಚಾರವಾಗಿ ನಿಜಕ್ಕೂ ಬಿಜೆಪಿಗರ ನಿಲುವು ಏನು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೇಬೇಕಾಗತ್ತೆ. ಹಾಸನ ಕ್ಷೇತ್ರವನ್ನ ಬಿಟ್ಟುಕೊಡೋಕೆ ಬಹುತೇಕ ಬಿಜೆಪಿ ನಾಯಕರಿಗೆ ಮನಸ್ಸಿಲ್ವಂತೆ. ಅದಕ್ಕೆ ಸ್ಥಳೀಯ ಬಿಜೆಪಿ ನಾಯಕರು ನೀಡಿದಂತಹ ಹೇಳಿಕೆಗಳೇ ಸಾಕ್ಷಿ. ಈ ಹಿಂದೆ ಹಾಸನ, ಮಂಡ್ಯ ಬಿಜೆಪಿಗೆ ಸಿಗುವ ವಿಶ್ವಾಸ ಇದೆ ಅಂತ ಸ್ಥಳೀಯ ಬಿಜೆಪಿ ನಾಯಕ ಪ್ರೀತಂ ಗೌಡ ಹೇಳಿದ್ರು. ಹಾಸನ ಕ್ಷೇತ್ರವನ್ನ ಬಿಜೆಪಿ ಉಳಿಸಿಕೊಳ್ಳೇಬೇಕು ಅಂತ ಶಾಸಕರಾದ HK Suresh ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ಅಂತಿಮವಾಗಿ ಎಲ್ಲರೂ ಕೂಡ ಬಿಜೆಪಿ ಹೈಕಮಾಂಡ್ ನಿರ್ಧಾರವನ್ನ ಒಪ್ಕೊಳ್ಳೇಬೇಕಾಗತ್ತೆ. ಇದುವರೆಗೂ ಹಾಸನದಲ್ಲಿ NDA ಅಭ್ಯರ್ಥಿ ಯಾರು ಅಂತ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಇನ್ನು ಹಾಸನವನ್ನ ಜೆಡಿಎಸ್ನಲ್ಲೇ ಉಳಿಸಿಕೊಳ್ಳೋದಕ್ಕಾಗಿ ಈಗಾಗಲೇ HD ದೇವೇಗೌಡರು ಪ್ರಧಾನಿ ಮೋದಿ ಮತ್ತು ಕೇಂದ್ರ ನಾಯಕರ ಜೊತೆಗೂ ಚರ್ಚೆ ನಡೆಸಿದ್ದಾರಂತೆ. ಹಾಗೆಯೇ ಹಾಸನದಲ್ಲಿ ಜೆಡಿಎಸ್ ತನ್ನ ಕಾರ್ಯಚಟುವಟಿಕೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದೆ. ದೇವೇಗೌಡರು ಈಗಾಗಲೇ 2 ಬಾರಿ ಹಾಸನಕ್ಕೆ ಭೇಟಿ ನೀಡಿ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರ ಮಧ್ಯೆ ಒಗ್ಗಟ್ಟು ಮೂಡಿಸೋಕೆ ಯತ್ನಿಸಿದ್ದಾರೆ. ಪ್ರಜ್ವಲ್ ರೇವಣ್ಣರೇ ಸ್ಪರ್ಧಿಸ್ತಾರೆ ಅಂತ ಹೇಳಿಕೊಳ್ತಾ ಇದ್ದಾರೆ. ಕ್ಷೇತ್ರ ಜೆಡಿಎಸ್ಗೆ ಸಿಗೋ ವಿಶ್ವಾಸದಲ್ಲಿ HD Kumaraswamy ಕೂಡ ಕ್ಷೇತ್ರದ ಉಸ್ತುವಾರಿಯನ್ನ ಪ್ರಜ್ವಲ್ ತಂದೆ HD ರೇವಣ್ಣಗೆ ನೀಡಿದ್ದಾರೆ. ಅಂತೂ ದಳಪತಿಗಳೆಲ್ಲ ಹಾಸನ ತಮ್ಮ ಕೈಗೆ ಸಿಗೋ ವಿಶ್ವಾಸದಲ್ಲಿದ್ದಾರೆ. ಇತ್ತ ಸ್ಥಳೀಯ ಕೇಸರಿ ಕಲಿಗಳ ತಲೆಯಲ್ಲಿ ಇನ್ನೇನೋ ಯೋಚನೆಗಳೆಲ್ಲ ಬರ್ತಾ ಇದ್ರೂ ಕೂಡ ವಿಧಿ ಇಲ್ಲದೆ ಹೈಕಮಾಂಡ್ ಫೈನಲ್ ಮಾಡಿದ್ದಕ್ಕೆ ಜೈ ಅನ್ಬೇಕಾದ ಸ್ಥಿತಿಯಲ್ಲಿದ್ದಾರೆ.